ನಾವು ಆಗ್ಲೇನೆ ಹೇಳಿದ್ವಲ್ಲ.
ಒಂದು ದೋಸೆ, ಒಂದು 2 ಪ್ಲೇಟ್ ಇಡ್ಲಿ ಪಾರ್ಸಲ್ ಮಾಡಲಾ? ಆನಂದ್ ದೋಸೆ ರೆಡಿ ಇದೆ.
ಒಡಿಗರು ಒಡಿಗರು ನಂದಿನಿ ತುಪ್ಪ, ನಮ್ಮ ಹೆಮ್ಮೆಯ ತುಪ್ಪ. ನಮಸ್ಕಾರ ರೀ, ಹೆಂಗದಿರಿ? ಸೊ ನಾವಿದ್ದೀವಿ ಯಡಿಯೂರು Avarebele Circle ಅಂತ. ನೀವು ಅಲ್ಲಿ ನೋಡಿ ಜಾಗ ನೋಡ್ಬೋದು, ಅಲ್ಲೊಂದು ಪಾಯಿಂಟ್ ಇದೆ, 365 ಅವರೆಬೇಳೆ ಸಿಗುತ್ತಂತೆ. ಹಿಂಗಾಗಿ ಇಲ್ಲಿ Avarebele Circle ಅಂತ ಬಂದಿದೆ. ಇಲ್ಲಿ ಒಂದು ಹೆರಿಗೆ ಆಸ್ಪತ್ರೆ ಇದೆ. ಹೆರಿಗೆ ಆಸ್ಪತ್ರೆ ಹಿಂಭಾಗದಲ್ಲಿ ಒಂದು ಗ್ರೌಂಡ್ ಬರುತ್ತೆ. ಗ್ರೌಂಡ್ ಪಕ್ಕನೇ ಒಂದು ಗಾಡಿ ತಿಂಡಿ ಅಂತ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿರೋ ಮೈಸೂರು ದೋಸೆ ಇರುತ್ತೆ. ಆಮೇಲೆ ಸೇಲಂ ಇಡ್ಲಿ ಅಂತ ಇದೆ. ಆಮೇಲೆ ಮೃದುವಾದ ಇಡ್ಲಿ ಇದೆ. ಬನ್ನಿ ಹೋಗೋಣ. ಸೊ ಹೋಗಿ ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ.
ದೋಸೆ, ಪ್ಲೇನ್ ದೋಸೆ, ಪ್ಲೇನ್ ದೋಸೆ ಯಾರ್ದು?
ಖಾರ ಜಾಸ್ತಿ ಮಸಾಲ.
ಖಾರ ಜಾಸ್ತಿ, ಮಸಾಲ ಖಾರ ಜಾಸ್ತಿ.
ನಾವೇನು ಹೇಳಿದ್ದು?
ಇವರು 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 ನಾವು
ನಮ್ಗೇನು ಹೇಳಿದ್ದು ಖಾರ ಜಾಸ್ತಿ? ಹಾಂ, ಬಂದೆ ಬಂದೆ ಬಂದೆ.
ಜನ ಒಂದೆರಡು ಇಡ್ಲಿ ಕೊಡು. ಒಂದು ಇಡ್ಲಿ
ಆರ್ಡರ್ ಮಾಡಿ ಪಕ್ಕದಲ್ಲಿ ಇತ್ತಲ್ಲ ಸರ್, ಅದಕ್ಕೆ ಅದು ಕ್ಲೋಸ್ ಮಾಡಿ. ಒಂದು ಸ್ವಲ್ಪ ಮುಂದೆ ಒಂದು ಬೇಕರಿ ಮಾಡಿ.
ಸರ್, ಯಾವ ದೋಸೆ ಅದು?
10 ರೂಪಾಯಿ ಚೇಂಜ್ ಕೊಡಿ.
ಮೈಸೂರು ಮಸಾಲ.
20 ರೂಪಾಯಿ.
ಉತ್ತಪ್ಪ.
ತೊಗೊಳ್ರಿ ಆನಿಯನ್ ದೋಸೆ.
ಒಂದು ನಿಮಿಷ, ಒಂದು ನಿಮಿಷ.
ನಿಮ್ದು ಆನಿಯನ್ ಇದೆ. ಅದೇ ಚಟ್ನಿ ತಗೊಂಡು ಚಟ್ನಿ ಇದಾರೆ ಆನಿಯನ್ ಇನ್ನೊಂದು ಆನಿಯನ್ ಹೇಳಿಲ್ಲ.
ಅಪ್ಪ ನೋಡಪ್ಪ, ನಮ್ಮ KL production ಎಲ್ಲಿ ಕರ್ಕೊಂಬಂದಿದ್ದಾರೆ. ನಾನು ಹೇಳ್ದೆ ಇಲ್ಲ ಆಲ್ರೆಡಿ ತಿಂದಿದ್ದೀವಿ ಗುರು, ಸಾಕತ್ತಾಗಿರುತ್ತೆ ಅಂತ. ಇವ್ರಿಗೆ ಸೊ ಸೇಲಂ ಇಡ್ಲಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಕರ್ಕೊಂಬಂದಿದ್ದಾರೆ. ಸೊ ಮಸಾಲೆ ದೋಸೆ ಅವನು ಖಾಲಿ ದೋಸೆ ಮಾಡಿದ್ದ, ನಾವು ಮಸಾಲ ಅಂದ ತಕ್ಷಣ ಅದಕ್ಕೆ ಪಲ್ಯ ಹಾಕ್ಬಿಟ್ಟು ಕೊಟ್ಟ.
ಮಸಾಲೆ ದೋಸೆ ಇದೆ.
ನಾವು ಗಣೇಶ ಕಳಿಸ್ಬೇಕಾದ್ರೆ ಇಲ್ಲಿ ಬಂದು ರಾತ್ರಿ 11 ಗಂಟೆಗೆ ತಿಂದ್ಬಿಟ್ಟು ಹೋಗಿದ್ವಿ.
ಹಾಂ, ಆವಾಗ
ಹಾಂ,
ಮಸಾಲ ಮಸಾಲೆ ಏನಿದೆ ಸರ್? ಮಸಾಲೆ ಹೇಳಿರಾ?
ನಮ್ದು ಆಯಿತು ಮಸಾಲ ಒಂದು.
ಆಯ್ತಾ?
ಮಸ್ತಿದೆ.
ಚೆನ್ನಾಗಿದೆ ಅಲ್ಲ?
ಒಂದು ಎರಡು ಹಾಕಿ, ಎರಡಲ್ಲ ಸರ್ ಸೇಲಂ ಇಡ್ಲಿ?
ಹೌದು, ನಾನು ಎಕ್ಸ್ಟ್ರಾ
ಸೊ ಇವಾಗ ಒಂದು ಸೂಪರ್ ಡೂಪರ್ ಶೋ ಆರ್ಗನೈಸ್ ಮಾಡಿದರು ಪವನ್ ವೇಣುಗೋಪಾಲ್ ಅವ್ರದ್ದು.
ಎಕ್ಸ್ಟ್ರಾ ಸ್ಪೈಸಿ ಇದೆ. ಸೊ ಅಲ್ಲಿ
ಆ ಶೋಲಿ ಸೊ ನಮಗೆ ಸ್ವಲ್ಪ ಒಂದು ಅವಕಾಶ ಕೊಟ್ಟರು ಮಾತಾಡೋಕ್ಕೆ ಒಂದು 10 ನಿಮಿಷ. ಸೂಪರ್ ಡೂಪರ್ ಶೋ ಮೇಲೆ
ಸೂಪರ್ ಡೂಪರ್ ಊಟ.
ಸೂಪರ್ ಡೂಪರ್ ಊಟನೇ, ಡಿನ್ನರ್ ಇದು ನಮ್ಮದು ಡಿನ್ನರ್. ಈ ಬಂಡಿದು ವಿಡಿಯೋ ಆಲ್ರೆಡಿ ಮಾಡಿದ್ದೀವಿ ನಾವು. ಸೊ ಮೇಲ್ಗಡೆ ಲಿಂಕ್ ಬರುತ್ತೆ ನೋಡಿ, ಅದು ರಾತ್ರಿ ಮಾಡಿದ್ವಿ, ಸ್ವಲ್ಪ ಬೇಗ ಇದೆ ಇದು. ಅಣ್ಣ ಎರಡು. ಸೊ ಮಸಾಲೆ ದೋಸೆ ಸಾಕಾಗಿದೆ ಅಣ್ಣ. ನಮ್ದು ಎರಡು ಇಡ್ಲಿ ಇದೆ.
ಸೇಲಂ ಇಡ್ಲಿ ಮಾಡ್ತಾರೆ ನೋಡಿ. ಸೇಲಮಪ್ಪ.
ಓ ಸೇಲಮ್ಮ, ಎಲ್ಲಿ ಮಾಡೋದು? ತಾವು ಮೇಲೆ ಅಲ್ಲ? ಸೇಲಂ ಇಡ್ಲಿ ಅಂದರೆ ಹೆಂಗೆ?
ಹೆಂಚ್ ಮೇಲೆ ಮಾಡ್ತಾರೆ. ಆ ಕಡೆ ಹೋಗಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಹೆಚ್ಚ ಮೇಲೆ ಮಾಡೋದಾ? ಇಲ್ಲ ಇಲ್ಲ, ಮಾಡಲಿ ಮಾಡಲಿ.
ನಂದೊಂದು ಫೋಟೋ.
ಆಯ್ತಣ್ಣ.
ಎಷ್ಟೇ ಬಿಡ್ಲಿ?
ಅಯ್ಯ
ನೋಡಿ, ಸೊ ಹೊಸದಿದು ಸೇಲಂ ಇಡ್ಲಿ ಅಂತ. ಬೆಣ್ಣೆ ಹಾಕಿದ್ರು, ಬೆಣ್ಣೆ ಮೇಲೆ ತಟ್ಟೆ ಇಡ್ಲಿ ಹಾಕಿದ್ರು.
ಸ್ವಾಮಿ, 3 ಇಡ್ಲಿ ಕೇಳಿದೆ, ಕೊಡ್ತೀರಾ ಕೊಡಲ್ವಾ?
ಸೊ ಅದನ್ನು ನೀಟಾಗಿ ಎರಡು ಕಡೆ ಫ್ರೈ ಮಾಡ್ತಾರೆ.
ಸೇಲಂ ಇಡ್ಲಿ ಯಾಕಂದ್ರೆ ನಾನು ನಿಮಗೆ ತಗೊಂಡು
ವಾ, ಫ್ರೈ ಮಾಡ್ಬಿಟ್ಟು ಕೊಡೋದಕ್ಕೆ ಸೇಲಂ ಇಡ್ಲಿ. ಓಕೆ. ಹ್ಞೂ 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 ಹ್ಞೂ
ಮೂರು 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 ಇಡ್ಲಿ, ಮೂರೇ ಎರಡು ಸ್ವಾಮಿ.
ಅದಕ್ಕೆ ಈರುಳ್ಳಿ ಹಾಕಿದ್ರು ಇವಾಗ ನೆಕ್ಸ್ಟು. ಓಕೆ. ಹಾಂ, ಯಾವುದೋ ಹೊಸದು ಗುರು ಇದು ಸೇಲಂ ಇಡ್ಲಿ. ಅದಕ್ಕೆ ಪುಡಿ ಹೋಗುತ್ತೆ. ತುಪ್ಪ ಹೋಗಲ್ಲ ಅದಕ್ಕೆ? ತುಪ್ಪ ಹೋಗಲ್ಲ? ತುಪ್ಪ ಇದೆಯಾ? ಹಾಂ, ಇಲ್ಲ ಇಲ್ಲ, ತುಪ್ಪ ಇಲ್ಲ ಅದಕ್ಕೆ.
ಚಟ್ನಿ ಹಾಕ್ಲಾ?
ಹಾಕಿ ಸರ್, ಹಾಕಿ.
ಕಾರ್ತಿಕ್
ಹಾಕೋಣ,
ಇಡ್ಲಿ ಅಷ್ಟೇ ಅಲ್ಲ,
ಇಸ್ಕೊಳ್ಳಿ ಇಸ್ಕೊಳ್ಳಿ ಸರ್.
ಇಸ್ಕೊಳ್ಳಿ ಇಸ್ಕೊಳ್ಳಿ ಇಸ್ಕೊಳ್ಳಿ. ಓ, ಸೇಲಂ ಇಡ್ಲಿ ತಟ್ಟೆ ಇಡ್ಲಿನ ಬೆಣ್ಣೆ ಜೊತೆ ಫ್ರೈ ಮಾಡಿಕೊಟ್ರು. ಸಾಕಾಗಿದೆಯಾ? ಇಲ್ಲೋಡ್ರಿ, ಇಲ್ಲೊಬ್ಬರು ಪ್ರೊಡ್ಯೂಸರ್ ಇದ್ದಾರೆ, ಸೊ ಕಾರ್ತಿಕ್ ಅವರಂತ. ಇವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಹಿಂಗಾಗಿ ಅವರು ಇಡ್ಲಿ ತಿಂತಾ ಇದ್ದಾರೆ.
ಹೌದು ಸರ್, ಪೇಷಂಟ್ ಆಗ್ಬಿಟ್ಟಿದೆ.
ಪೇಷಂಟ್ ಆಗ್ಬಿಟ್ಟವ್ರಂತೆ. ನಾರ್ಮಲ್ ಇಡ್ಲಿ ತಿನ್ನೋಣ ಗುರು ಫಸ್ಟು. ಓಕೆ, ಹಿಂದೆ ಇಡ್ತೀನಿ
ಇಡಿ ತಿನ್ನಿ.
ಸರ್, ಬನ್ನಿ.
ಬೆಣ್ಣೆ ಬೆಣ್ಣೆ
ಏನೇನು ಸರ್ ಹೇಳು?
ಬೆಣ್ಣೆ ಬೆಣ್ಣೆ ಥರ ಇದೆ.
ನಿಜವಾಗ್ಲೂ ಹೌದು, ಬೆಣ್ಣೆ ಥರ ಇದೆ.
ಬಿಸಿ ಬಿಸಿ ಇವಾಗ ತಾನೇ ಬಾನಿಂದ ತೆಕ್ಕೊಟ್ರು ಈ ಚಟ್ನಿಗೆ.
ನೀರು ಚಟ್ನಿ. ಚೆನ್ನಾಗಿದೆ ಗುರು, ನಿಜವಾಗ್ಲೂ ಚೆನ್ನಾಗಿದೆ. ಬೇಗ ಬರಬೇಕು ಅದಕ್ಕೆ.
ಇಡ್ಲಿ ಸುಮ್ಮ ಸುಮ್ಮನೆ ಬಾಯಲ್ಲಿ ಕರಗ್ತಾ ಇದೆ, ಎಫರ್ಟ್ ಇಲ್ಲದೆ. ಏನೋ ಕಿತಾಪತಿ ಮಾಡೋರ ಹಿಟ್ಟಿಗೆ.
Something is fishy.
ಅದೇನೋ ರೆಸಿಪಿ ಇದೆ, ಅದು ಸ್ಟೀಮ್ ಮಾಡೋದು ಟೈಮಿಂಗ್ಸು, ಹಿಟ್ಟು ಹಾಕಿ ಬೇಗ ತೆಗೆದ್ಬಿಡ್ತಾರೆ ಹಾಗೆ. ಚೆನ್ನಾಗಿದೆ. ಇದು ಹೆಂಗಂದರೆ ತಟ್ಟೆ, ಹಾಂ, ಬಿಡದಿ ತಟ್ಟೆ ಇಡ್ಲಿಗಿಂತ ಸ್ಮೂತ್ ಇದೆ ಇದು.
ಹಂಗೆ ಹೋಗ್ತಾ ಇರೋದು ಬೇಡ,
ಹಾಂ ಹಾಂ, ಸಾಕಾಗಿದೆ ನೋಡಿ. ಇನ್ನೊಂದು ಹುಡುಗನಿಗೆ ತಡೆಯೋಕ್ಕಾಗಿಲ್ಲ, ಸೊ ಬಿಸಿ ಬಿಸಿ ಇಡ್ಲಿ ಮತ್ತೊಂದು ಇನ್ನೊಂದು ಹಾಕ್ಸ್ಕೊಂಬಂದ ನೋಡಿ. ಹಿಂಗಿರ್ಬೇಕು ಹುಡುಗರು ಅಂದರೆ. ಸಿಕ್ಕಾಪಟ್ಟೆ ಸುಡ್ತಾ ಇದೆ. ಚಟ್ನಿ ಬೇಕಲ್ಲ.
ಚಟ್ನಿ ಹಾಕ್ಸ್ಕೊಳ್ಳೋಣ. ವಿಡಿಯೋ ಕಟ್ಟಾದಾಗ ಚಟ್ನಿ ಹೋಗಿ
ಏ ನೆಕ್ಸ್ಟ್ ಎಲ್ಲಪ್ಪ ನಿಮ್ಮದು?
ಹೇಳ್ತೀವಿ.
ಇದು ಹೇಳು, GSK ಇದೆಯಲ್ಲ.
ಜನವರಿ 20 ವೈಟ್ ಫೀಲ್ಡು
ಜನವರಿ 20 ತುಂಬ ದೂರ ಆಯಿತು, ಅದಕ್ಕಿಂತ ಮುಂಚೆ.
ಹೇಳ್ತೀವಿ ಅತಿ ಶೀಘ್ರದಲ್ಲೇ.
ಸೊ ಅತಿ ಶೀಘ್ರದಲ್ಲೇ KL ಪ್ರೊಡಕ್ಷನಿಂದ ಹೊಸ ಶೋದ ಅಪ್ಡೇಟ್ ಬರುತ್ತೆ. ಇವ್ರು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದಾರೆ. ಎಲ್ಲ ಸ್ಟ್ಯಾಂಡಪ್ಪು ಸೊ ಕಾರ್ಪೊರೇಟ್ ಆ್ಯಕ್ಟಿವಿಟೀಸ್ನ ಇವರೇ ಮಾಡೋದು. They are producers. ನೋಡಿ, ಈ ಚಿಕ್ಕ ಏಜಲ್ಲಿ ಏನೇನೋ ಮಾಡ್ತಾಯಿದ್ದಾರೆ. ನಿಮ್ಮ ಈ ಏಜಲ್ಲಿ ನನಗೇನೋ ಬರ್ತಾ ಇರಲಿಲ್ಲ.
ನಮಗೂ ಏನೋ ಬರಲ್ಲ,
ಗಲೀಲಿ ಚಿಲ್ಲಿ ದಾಂಡೆ ಆಡ್ತಾಯಿದ್ವಿ ಅವಾಗ. ನೆಕ್ಸ್ಟ್ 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 ಏನು ಬರುತ್ತೆ?
ಅದು ತಗೊಳ್ಳಿ. ಅದು
ಓಹ್, ನೆಕ್ಸ್ಟ್ ಇದು ಮರ್ತೋಗ್ಬಿಟ್ವಿ. ಹ್ಞೂ ಹ್ಞೂ ಹಾಕು ನೋಡಿ, ಸೇಲಂ ಇಡ್ಲಿ.
ಬಂದೆ ಸರ್.
ಇಲ್ಲ ಇಲ್ಲ, ಸೊ ಮೈಸೂರು ಬಂತು. ಮೈಸೂರಿನ ಅಲ್ಲೇ ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ಸ್ಟಾಪ್ ಮಾಡಿಬಿಟ್ಟು ಇಡ್ಲಿ ಖಾಲಿ ಮಾಡೋಣ. ಇಡ್ಲಿ ಬೆಣ್ಣೆ ಹಾಕಿರು, ಬೆಣ್ಣೆ ಮೇಲೆ ಇಡ್ಲಿ ಫ್ರೈ ಮಾಡಿದ್ರು, ಅದಕ್ಕೆ ಚಟ್ನಿ ಪುಡಿ ಹಾಕಿರು, ಈರುಳ್ಳಿ ಹಾಕಿದ್ರು.
ಸಾಕಾಗಿದೆ.
ಸಾಲಾಗಿದೆ, ಚೆನ್ನಾಗಿದೆ.
ಸಾವಾಸ ದೋಷ ಅಂದರೆ ಇದೆ,
ಏನು ಗುರು ನಿನ್ನ ಸಾವದ ದೋಸೆಯಿಂದ ನಾವು ಕಾಮಿಡಿ ಮಾಡ್ತಿಲ್ವಾ ಇವಾಗ?
ಸಾವಾಸ ದೋಷ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವನ್ ಮೀಟ್ ಆದಮೇಲೆ ನನಗೆ ಸ್ಟ್ಯಾಂಡಪ್ ಕಾಮಿಡಿ ಮಾಡ್ಬೇಕನ್ಸಿದ್ದು, ಆಮೇಲೆ ಸ್ಟಾರ್ಟ್ ಮಾಡಿದ್ದು. ಸೊ ಅದಕ್ಕೆ ಮೂಲವಾದಂಥ ಕಾರಣ ಇವರು ಆರ್ಗನೈಸ್ ಮಾಡಿರುವಂಥ ಒಂದು ಇವೆಂಟು. ಒಂದು ಪಿಕ್ಚರ್ ಪ್ರಮೋಷನ್ಗೆ ಇವರು ಇವೆಂಟ್ ಆರ್ಗನೈಸ್ ಮಾಡ್ತಾರೆ. ಆ ಪಿಕ್ಚರಲ್ಲಿ ನಾನೊಂದು ಸಣ್ಣ ರೋಲ್ ಮಾಡಿರ್ತೀನಿ, ಅದ್ರಗೋಸ್ಕರ ನಾನು ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ಇವ್ರ ಪರಿಚಯ ಆಗುತ್ತೆ, ಅಲ್ಲಿಂದ ಕಾಂಟ್ಯಾಕ್ಟ್ ಬರುತ್ತೆ. ಸೊ ಅವ್ರು ಓಪನ್ ಮೈಕ್ ಇಡ್ತಾರೆ, ಅಟೆಂಡ್ ಮಾಡ್ತೀನಿ. ಆಮೇಲೆ ಇಲ್ಲಿವರೆಗೂ ಬಂದಿದ್ದೀವಿ.
ಸೇಲಂ ಇಡ್ಲಿ ಸಾರಾಗಿದೆ, ಸಿಕ್ಕಾಪಟ್ಟೆ ಜನ.
ಅಣ್ಣ ಪಾರ್ಸಲ್ ಆಯ್ತಾ?
ಇಲ್ಲ ನಮ್ದು ಅವ್ರು ಕೊಟ್ಟರು. ನಮ್ಮ ಮೈಸೂರು ಬರುತ್ತೆ ಸರ್ ಇವಾಗ, ಎಕ್ಸ್ಪ್ರೆಸ್ ವೇಯಿಂದ ಬರುತ್ತೆ, ಎಕ್ಸ್ಪ್ರೆಸ್ ವೇಯಿಂದ ಪಾರ್ಸಲ್ ಬರುತ್ತೆ.
ಸರ್ ಪೇ ಆಗಿದೆ ನಮ್ಮದು. ಪಾರ್ಸಲ್ ಒಂದು ಪ್ಲೇಟ್
ಇಲ್ಲಿ 5 ನಿಮಿಷ ಲೇಟ್ ಆಗುತ್ತೆ ಮೇಡಮ್. 5 ನಿಮಿಷ ಅಷ್ಟೇ.
ಅಣ್ಣ ಸ್ವಲ್ಪ ಖಾರ ಮಾಡಿದೆ.
ನಾವು ಆಗ್ಲೇ ಹೇಳಿದ್ವಲ್ಲ.
ಒಡಿಗರು ಒಡಿಗರು ನಂದಿನಿ ತುಪ್ಪ, ನಮ್ಮ ಹೆಮ್ಮೆಯ ತುಪ್ಪ. Madam hungry sound. So ಹೊಟ್ಟೆ ಸೋದ ಹೋಟೆಲ್ ಸೌಂಡ್ ಬರುತ್ತೆ ನೋಡಿ ಅದು. Thank you sir. ನೋಡಿ ಇಲ್ಲಿ ಗ್ರಾಹಕರಿದ್ದಾರೆ, ಸೊ ಯಾವಾಗಲೂ ಬರ್ತಾರಂತೆ ಇಲ್ಲಿ. ಸರ್ ಯಾವಾಗ ಯಾವಾಗ ಬಂದಿದ್ದೀರಾ ಇಲ್ಲಿ?
ಬರ್ತಾನೆ ಇರ್ತೀವಿ ಸರ್, ಅವಾಗ ಅವಾಗ.
ಹಾಂ ಹಾಂ,
ವೀಕ್ಲಿ ಒನ್ಸ್ ಅಂದರೂ ಗ್ಯಾರಂಟಿ ಬಂದೇ ಬರ್ತೀವಿ.
ಓಕೆ
ವೀಕ್ಲಿ ಒನ್ಸ್ ಬರ್ತಾನೆ ಇರ್ತೀವಿ.
ಓಕೆ.
ಈ ಕಡೆ ಬಂದಾಗಲೆಲ್ಲ ಜ್ಞಾಪಕ ಮಾಡ್ಕೊಂಡು ಬರ್ತೀವಿ ಇಲ್ಲಿ.
ನಿಮ್ಗೇನು ಇಷ್ಟ ಆಗುತ್ತೆ ಇಲ್ಲಿ?
ಇಲ್ಲಿ ಸೇಲಂ ಇಡ್ಲಿ.
ಸೇಲಂ ಇಡ್ಲಿ.
ಸೇಲಂ ಇಡ್ಲಿ ಇಷ್ಟ, ಮಸಾಲೆ ದೋಸೆನೂ ಇಷ್ಟ.
ಹಾಂ ಹಾಂ.
ಪೇ ಮಾಡಾಯ್ತು.
ಎರಡು ಚೆನ್ನಾಗಿರುತ್ತೆ.
ದೋಸೆಯಲ್ಲಿ
ಆನಿಯನ್ ದೋಸೆನೂ ಚೆನ್ನಾಗಿರುತ್ತೆ.
ಇದು ಇಡ್ಲಿ ಸಾಕಾಗಿರುತ್ತಲ್ಲ, ಸಿಕ್ಕಾಪಟ್ಟೆ ಸ್ಮೂತು.
ಇಡ್ಲಿ ಹೌದೌದು, ಸೇಲಂ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದಿಲ್ಲ ನಾನು, ತುಂಬ ಚೆನ್ನಾಗಿತ್ತು.
ಹಾಂ ಹಾಂ ಹಾಂ, ಓಕೆ.
ಇನ್ನೊಂದು ಇನಾಗ್ರೇಷನ್ ಮಾಡಿ ಸರ್ ನೀವೇ.
ಮೈಸೂರು ಮೈಸೂರು ಮೈಸೂರು. ಏ ಇಲ್ಲಪ್ಪ,
ನಮಗೆ ಹೊಟ್ಟೆಲಿ ಅಂಗಡಿ ಸೌಂಡ್ ಆಗ್ತಾಯಿದೆ,
ಅಗ್ರಿ ಸೌಂಡ್ ಬರ್ತಾ ಇದೆ.
ನಮಗೆಲ್ಲ ಕಾಯೋಕ್ಕಾಗಲ್ಲ.
ರೋಸ್ಟ್ ಮಾಡಿದಾರಲ್ಲ ಸಿಕ್ಕಾಪಟ್ಟೆ. ಚಟ್ನಿ ಕಮ್ಮಿ ಹಾಕಿದಾರಲ್ಲಪ್ಪ.
ದೋಸೆ ಮೆತ್ತಗಾಗ್ಬಿಡುತ್ತೆ ಸರ್, ಜಾಸ್ತಿ ಹಾಕ್ಸ್ಬಿಟ್ರೆ. ಬೇಕಂದ್ರೆ ಮತ್ತೆ ಹಾಕ್ಸ್ಬೋದು.
ಬುದ್ಧಿವಂತ ಆಗ್ರು ನೀನು. ನೋಡಿ ಬುದ್ಧಿವಂತ, ನನ್ಗೆ ಗೊತ್ತೇ ಇಲ್ಲ ಇದು ಈ ಲಾಜಿಕ್ಕು. ಚೆನ್ನಾಗಿದೆಲ್ಲ, ಚೆನ್ನಾಗಿದೆ. ದೋಸೆ ಹಾಕಿದ್ರು, ಆಲೂಗಡ್ಡೆ ಹಾಕಿದ್ರು, ಈರುಳ್ಳಿ ಹಾಕಿದ್ರು, ಅದೇನೋ ಮಸಾಲ ಹಾಕಿದ್ರು, ಪುಡಿ ಹಾಕಿದ್ರು, ಚಿರ್ರ ಅಂತ ನಂದಿನಿ ತುಪ್ಪ ಹಾಕಿದ್ರು. ಆಮೇಲೆ ನೀಟಾಗಿ ಮ್ಯಾಶ್ ಮಾಡಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಕೊಟ್ಟಿದ್ದಾರೆ. ಕ್ರಿಸ್ಪಿಯಾಗಿ ಸಾಕಾಗಿದೆ. ಇದು ಕರೆಕ್ಟಾಗಿ ಲೊಕೇಶನ್ ಹೇಳಪ್ಪ, ಏನಿದು?
Avarebele ಸರ್ಕಲಲ್ಲಿ ಇದೆ.
ಯಾವ Avarebele circle?
Yediyur Avarebele circle.
Yediyur Avarebele circle. Okay, ನಿನಗೆ ಇದು ಜಾಗ ಹೆಂಗೆ ಗೊತ್ತಾಯ್ತು?
ಹೆರಿಗೆ ಆಸ್ಪತ್ರೆ ಹಿಂದೆಗಡೆ. ನಮ್ಮಪ್ಪ ತೋರಿಸ್ಕೊಟ್ರು.
ಓಕೆ, ಅವ್ರು ಯಾವಾಗ ಬರ್ತಾ ಇದ್ರಂತೆ?
ಗೊತ್ತಿಲ್ಲ ಸರ್.
ಅಂದರೆ ಅವ್ರಿಗೆ ಇಷ್ಟ ಈ ಜಾಗ.
ಹಾಂ, ಇಷ್ಟ, ಫೇವ್ರೇಟ್.
ಹಾಂ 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 ಇಲ್ಲಿ ಈ ಕಡೆ ಬಂದಾಗ ಒಂದ್ಸರಿ.
ಇವರಪ್ಪಂಗೂ ಇಷ್ಟ,
ಓಕೆ, ಸೊ ಬಂದಾಗ ಒಂದ್ಸರಿ ಇಲ್ಲಿ ತಿನ್ಕೊಂಡು ಹೋಗ್ತಾರೆ.
ಗ್ಯಾರಂಟಿ.
ಸೊ ನೋಡಿ, ಸೊ ಇವರ ತಂದೆ ಇಷ್ಟ ಆಗಿದ್ದ ಪ್ಲೇಸು, ಅವರು ಇವ್ರು ಕರ್ಕೊಂಬಂದು ತಿನ್ಸಿರು, ಇವ್ರು ನನ್ನ ಕರ್ಕೊಂಬಂದು ತಿನ್ಸಿರು. ಸೊ ಸೂಪರ್ ಆಗಿದೆ, ಸಖತ್ತಾಗಿದೆ.
ಇದನ್ನ ನೋಡೋರು ನೀವು 4 ಜನ ಕರ್ಕೊಂಬಂತೀರಿ.
ಸೊ ನೀವು ಬಂದು ತಿನ್ನಿ. ಕರೆಕ್ಟಾಗಿ ಲೊಕೇಶನ್ ಒಂದು ಯಾವ ಹೆರಿಗೆ ಆಸ್ಪತ್ರೆ?
ಯಡಿಯೂರು ಹೆರಿಗೆ ಆಸ್ಪತ್ರೆ
ಯಡಿಯೂರು ಹೆರಿಗೆ ಆಸ್ಪತ್ರೆ ಹಿಂದೆಗಡೆ, ಹಿಂದೆ ಗ್ರೌಂಡ್ ಇದೆಯಾ ಅದು?
ಹಿಂದೆಗಡೆ ಗ್ರೌಂಡ್ ಇದೆ. ಅಲ್ಲಿ ತೋರಿಸಿ ಸರ್, ಆ ಕಡೆ ಸರ್ಕಲ್ ತೋರಿಸಿ ಸರ್.
ಹಿಂದೆ ಯಾವುದೋ ಗ್ರೌಂಡ್ ಬರುತ್ತೆ,
ಅಲ್ಲಿ
ಇಲ್ಲಿ ಯಾವುದೋ ಸರ್ಕಲ್ ಇದೆ, Avarebele circle.
ಅವರೇ ಬೆಳೆ ಸರ್ಕಲ್.
ಸಾಕಾಗಿದೆ ನೋಡಿ. ಇವತ್ತು Sunday, so kitchen close. Madam ಅವರು ಎಲ್ಲ ಫ್ಯಾಮಿಲಿ ಜೊತೆ ಬಂದು super duper.
ಇಲ್ಲ ಇಲ್ಲ ಇಲ್ಲ, Kitchen open ಇದೆ.
Okay, so wrong information, kitchen open ಇದೆ ಅಂತ.
kitchen open ಇದೆ, ಬರೀ ನಾವು ಮಾತ್ರ.
ಸೊ ಬರೀ ಇವ್ರು ಮಾತ್ರ ಬಂದು ತಿಂತಾ ಇದ್ದಾರೆ. ಮೇಡಮ್, ಯಾವಾಗಿಂದ ಬಂದು ತಿಂತಾ ಇದ್ದೀರಾ?
ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ನನ್ನ ತಮ್ಮ ಕರ್ಕೊಂಡ್ ಬಂದಿರೋದು, ಇದೇ ಫಸ್ಟ್ ಟೈಮ್ ಚೆನ್ನಾಗಿದೆ ಅಂತ.
ಹ್ಞೂ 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 ಹ್ಞೂ
ಹಾಗಾಗಿ ಇದೇ ಫಸ್ಟ್ ಟೈಮ್ ಬರ್ತಿರೋದು.
ನಿಮ್ದು ಯಾವ ಏರಿಯಾ?
ಶ್ರೀನಿವಾಸ ನಗರ,
ಶ್ರೀನಿವಾಸ ನಗರ. ಹ್ಞೂ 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 ಬಸವನಗುಡಿ.
ಬಸವನಗುಡಿ,
ಓಕೆ ಮೇಡಮ್, ನಿಮ್ಮದು?
ಕುಮಾರಸ್ವಾಮಿ ಲೇಔಟ್.
ಅವ್ರದ್ದು ಕುಮಾರಸ್ವಾಮಿ ಲೇಔಟ್.
ಅವ್ರು ಇಲ್ಲಿನವ್ರೆ, ತಮ್ಮನ ಮನೆ, ತಮ್ಮನ ಮಿಸ್ಸಸ್.
ಹ್ಞೂ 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 ಎಲ್ಲಿ ನಿಮ್ಮ ತಮ್ಮ ಇಲ್ಲಿ ಕಾಣಿಸ್ತಿಲ್ಲ?
ಅದಕ್ಕೆ ಇಲ್ಲಿ ಚೆನ್ನಾಗಿರುತ್ತೆ ಬಾ ಅಂತ. ಅಲ್ಲಿ ಅಲ್ಲಿ ಅವಳು, ಇವಳು ಮಗಳು.
ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ.
ಲಕ್ಷ್ಮಿ ಅವ್ರ ತಮ್ಮ ಯಾರು?
ರಾಜೇಶ್ ಕೈಯತ್ತ.
ಓ, ಲಕ್ಷ್ಮಿ ಅವ್ರ ತಮ್ಮ ಅವ್ರು ಬರ್ತಾ ಇದ್ದಾರೆ. ಸೊ ಅವ್ರನ್ನೂ ಕವರ್ ಮಾಡೋಣ
ಅವನೇ ಎಲ್ಲ ಕಡೆನೂ ಎಲ್ಲಿ ಚೆನ್ನಾಗಿರುತ್ತೆ ಅವನೇ ಕರ್ಕೊಂಬರೋದು.
ಅಲ್ಲ?
ಫಸ್ಟ್ ಅವ್ನು ತಿಂತಾನೆ, ಆಮೇಲೆ ಇಲ್ಲಿ ಚೆನ್ನಾಗಿದೆ ಬಾಕ ಅಂತ ಕರ್ಕೊಂಡ್.
Super super super. ಈ ಜಾಗನ ನೀವು ಹೆಂಗೆ ಹುಡ್ಕಿದ್ರಿ?
ನಾವು ಸುಮಾರು ವರ್ಷಗಳಿಂದಲೇ ಬರ್ತಾ ಇದ್ದೀವಿ, ಸುಮಾರು ತಿಂಗಳುಗಳಿಂದಲೇ ಬರ್ತಾ ಇದ್ದೀವಿ.
ಹಾಂ, ಓಕೆ. ನಿಮ್ಮ ಫೇವ್ರೇಟ್ ಐಟಮ್ ಸರ್?
ದೋಸೆ, ದೋಸೆ, ಇಡ್ಲಿ.
ಹಾಂ, ಓಕೆ.
ನೀನೇನು ಇದು ಈರುಳ್ಳಿ ದೋಸೆನಾ?
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಇಲ್ಲಿ ಬಂದು ತಿನ್ನಿ. ಇದೇ ಥರ ನಮ್ಮ ಹಂಗ್ರಿ ಸೌಂಡ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವೀಡಿಯೋಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.